ಕವರ್ ಸ್ಟೋರಿಗೆ ಸ್ವಾಗತ. ನಾನು vijayalakshmishibaruru. ಸ್ನೇಹಿತರೆ, ನಾವಿವತ್ತು ಒಂದು ಕರಾಳ ದಂಧೆಯ ಕೊಳಕು ಮುಖವನ್ನ ಬಯಲುಪಡಿಸ್ತೀನಿ. ಈ ದಂಧೆ ಎಲ್ಲ ಕಡೆ ಎಗ್ಗಿಲ್ಲದೆ ಅವ್ಯಾಹತವಾಗಿ ನಡೀತಾ ಇದೆ. ಅಧಿಕಾರಿಗಳ ಕಣ್ಣ ಮುಂದೆಯೇ, ಪೊಲೀಸರ ಕಣ್ಣ ಮುಂದೆಯೇ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಬೆಂಬಲದಿಂದಲೇ ಈ ಒಂದು ದಂಧೆ ನಡೀತಿದೆ. ಆದ್ರೆ ಇದನ್ನು ತಡೆಗಟ್ಟುವಂತ ಯಾವ ತಾಕತ್ತು, ಯಾವ ದಂಬು ಕೂಡ ಶಾಸಕರಿಗಾಗಲಿ, ಸಂಸದರಿಗಾಗಲಿ ಅಥವಾ ಪಂಚಾಯತಿ ಸದಸ್ಯರಿಗೆ ಯಾರಿಗೂ ಇಲ್ಲ. ಯಾಕಂದ್ರೆ ಎಲ್ಲರೂ ಕೂಡ ಈ ಅಕ್ರಮದಲ್ಲಿ ಭಾಗಿಗಳು, ಎಲ್ಲರೂ ಕೂಡ ಲಂಚ ತಿನ್ನುವವರೇ. ಹಾಗಾಗಿ ನಮ್ಮ ನಾಡಿನ ಸಂಪತ್ತು ಯಾವ ರೀತಿ ಲೂಟಿಕೋರರು ಕೊಳ್ಳೆ ಹೊಡಿತಿದ್ದಾರೆ, ಅಕ್ರಮ ಮರಳುಗಾರಿಕೆ ಮೂಲಕ ಇಡೀ ನಾಡನ್ನ ಬರಡು ಮಾಡಕ್ ಹೊರಟಿದ್ದಾರೆ ಅನ್ನೋದ್ರ ವಿಚಿತ್ರವಾದ ಕಥೆಯನ್ನ ಹೇಳ್ತೀನಿ ಇವತ್ತಿನ ಕವರ್ ಸ್ಟೋರಿಯಲ್ಲಿ.
Shibaroor Vijayalakshmi ಒಂಜಿ ಬರ್ಪಿನ ಪ್ಲಾನ್ ಉಂಡು.
ಇಲ್ಲಿದ್ದಾರೆ ಕಂಬ ಗುರುಪುರ ಕೈಕಂಬದಲ್ಲಿದ್ದಾರೆ ವಿಜಯಲಕ್ಷ್ಮಿ ಶಿಬರೂರು.
ಇತ್ತೆ ಇತ್ತೆ ಪೋಪುನಕುಲು ತೂಲೆ, ಗಾಡಿ ಪೂರ ಸೈಡ್ ಪಾಡ್ಲೆ.
ಮರಳು ಮಾಫಿಯಾ ಎಷ್ಟೊಂದು ಭಯಾನಕವಾಗಿದೆ ಅಂದ್ರೆ, ನಾವೀಗ ರಾತ್ರಿ 2 ಗಂಟೆಗೆ ಅಲ್ಲಿ ಮರಳುಗಾರಿಕೆ ನಡೀತಾ ಇದೆ. ಅದನ್ನ ವರದಿಗಾರಿಕೆ ಮಾಡಕ್ಕೆ ಅಂತ ಹೋಗ್ತಾ ಇದೀವಿ. ನಮ್ಮ ಹಿಂದೆ ಎಷ್ಟು ಗಾಡಿಗಳು ಫಾಲೋ ಮಾಡ್ತಿದೆ ನೋಡಿ. ಇಷ್ಟೊಂದು ರಾಜಾರೋಷವಾಗಿ 30-40 ಬೋಟ್ ಹಿಡ್ಕೊಂಡು ಇವರು ಅಕ್ರಮ ಮರಳುಗಾರಿಕೆ ಮಾಡ್ತಿದ್ರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಪೊಲೀಸರು ಏನ್ ಮಾಡ್ತಿದ್ದಾರೆ? ಜಿಲ್ಲಾಧಿಕಾರಿ ಏನ್ ಮಾಡ್ತಿದ್ದಾರೆ? ಜಿಲ್ಲಾಧಿಕಾರಿಗಳೇ, vijayatimes ನಿಮ್ಗೆ ಸವಾಲೊಡ್ಡುತ್ತಿದೆ. ನಾವು ರಾತ್ರಿ ಕಾರ್ಯಾಚರಣೆ ಮಾಡಿದ್ವಿ, ನಿಮ್ಗೆ ಮಾಡೋ ತಾಕತ್ತಿದ್ಯಾ?
ಫುಲ್ ರೌಂಡ್ ಅಪ್ ಹಾಕೊಂದುಲ್ಲೆರ್ ಗಾಡಿ ಒವುಲ ಇತ್ತೆ ಬುಡೊಡ್ಚಿ ಅವತ್ತೆ.
ನೋಡಿ, ಲಾರಿಗಳು ಇನ್ಫಾರ್ಮೇಶನ್ ಪಾಸ್ ಆಯ್ತು, ನಾವಲ್ಲಿ ಬಂದಾಗ ಒಳ್ಳೆ ವಾಕಿ ಟಾಕಿಯಲ್ಲಿ ಇದು ಮಾಡ್ದಂಗೆ ಮಾಡ್ತಾರೆ ನೋಡಿ. ನಾವು ಬಂದ್ವಿ ಅಂತ ಇನ್ಫಾರ್ಮೇಶನ್ ಗೊತ್ತಾದ ತಕ್ಷಣ ಲೋಡ್ ಮಾಡೋದೆಲ್ಲ ಓಡ್ತಾ ಇದ್ದಾರೆ ನೋಡಿ, ಎಲ್ಲ ಓಡ್ತಾ ಇದ್ದಾರೆ. ಎಲ್ಲರೂ ಓಡ್ಕೊಂಡು ಹೋದ್ರು ನೋಡಿ. ಇವರೆಲ್ಲ ಅರ್ಧಕ್ಕರ್ಧ ಬಿಟ್ಟು ಇದೆಲ್ಲ ಅದೇ ರೀತಿ ಈ ದೋಣಿಯಲ್ಲೆಲ್ಲ ಮರಳು ಹಂಗೆ ಹಂಗೆ ಇದೆ. ಎಸ್, Vijaya Timesನ ಕವರ್ ಸ್ಟೋರಿ ತಂಡ ಭಾರೀ ಸಾಹಸಕ್ಕೆ ಇಳಿದಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಟ್ಟಹಾಸ ಮೆರೆಯುತ್ತಿರುವ ಮರಳು ಮಾಫಿಯಾದ ಕರಾಳ ಮುಖವನ್ನ ರಾಜ್ಯದ ಜನತೆಗೆ ತೋರಿಸಲು ಪಣ ತೊಟ್ಟಿದೆ. ಪ್ರಾಣಕ್ಕೆ ಅಪಾಯ ಇದೆ ಅನ್ನೋದು ಗೊತ್ತಿದ್ರು ನಮ್ಮ ನೆಲ, ಜಲ, ಪರಿಸರ ಉಳಿಸುವ ಜಾಗೃತಿ ಮೂಡಿಸೋ ಸಲುವಾಗಿ ಪ್ರಾಣದ ಹಂಗು ತೊರೆದು ಪ್ರಾರಂಭಿಸಿದೆವು ರಾತ್ರಿ ಕಾರ್ಯಾಚರಣೆ.
ಈ ಮಾಫಿಯಾದಲ್ಲಿ ರಾಜಕಾರಣಿಗಳಿದ್ದಾರೆ, ಪೊಲೀಸರಿದ್ದಾರೆ, ಗಣಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಈ ಸತ್ಯ ಗೊತ್ತಿದ್ದೇ ನಾವು ಈ ಭಯಾನಕ ಅಪಾಯ ಎದುರಿಸಲು ಮುಂದಾಗಿದ್ದು. ನಾವು ಫೀಲ್ಡಿಗೆ ಇಳಿಯುತ್ತಿದ್ದಂತೆ ನಮ್ಮನ್ನ ಫಾಲೋ ಮಾಡಲು ಶುರು ಮಾಡಿದ್ರು ನೋಡಿ.
ಶಿಬರೂರು ವಿಜಯಲಕ್ಷ್ಮಿ ಒಂಜಿ ಬರ್ಪಿನ ಪ್ಲಾನ್ ಉಂಡು.
ಇಲ್ಲಿದ್ದಾರೆ ಕಂಬ ಗುರುಪುರ ಕೈಕಂಬದಲ್ಲಿದ್ದಾರೆ ವಿಜಯಲಕ್ಷ್ಮಿ ಶಿಬರೂರು.
ಇತ್ತೆ ಇತ್ತೆ ಪೋಪುನಕುಲು ತೂಲೆ, ಗಾಡಿ ಪೂರ ಸೈಡ್ ಪಾಡ್ಲೆ.
ಮರಳು ಮಾಫಿಯಾ ಎಷ್ಟೊಂದು ಭಯಾನಕವಾಗಿದೆ ಅಂದ್ರೆ, ನಾವೀಗ ರಾತ್ರಿ 2 ಗಂಟೆಗೆ ಅಲ್ಲಿ ಮರಳುಗಾರಿಕೆ ನಡೀತಾ ಇದೆ. ಅದನ್ನ ವರದಿಗಾರಿಕೆ ಮಾಡಕ್ಕೆ ಅಂತ ಹೋಗ್ತಾ ಇದೀವಿ. ನಮ್ಮ ಹಿಂದೆ ಎಷ್ಟು ಗಾಡಿಗಳು ಫಾಲೋ ಮಾಡ್ತಿದೆ ನೋಡಿ.
ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ಪೊಳಲಿ ಪಕ್ಕದಲ್ಲಿರುವಂತಹ ಅಡ್ಡೂರು ಬ್ರಿಡ್ಜ್ ಇದು ನೋಡಿ. ಇದು ಬ್ರಿಡ್ಜ್. ಈಗ ನಾನು 2:30 ಗಂಟೆ ಆಗಿದೆ. ಈಗ ಈ ಬ್ರಿಡ್ಜ್ ಅಲ್ಲಿ ಫುಲ್ ಬೋಟ್, ಒಂದು 20-30 ಬೋಟ್ ಹಾಕೊಂಡು ನೋಡಿ, ಇಲ್ಲೆಲ್ಲ ಇದಾರೆ ನೋಡಿ. ಈ ಬೋಟ್ ಹಾಕೊಂಡು ಇಲ್ಲಿ ಮರಳುಗಾರಿಕೆ ಮಾಡ್ತಿರ್ತಾರೆ. ಈ ಬ್ರಿಡ್ಜ್ ಪಕ್ಕದಲ್ಲೇ ನೋಡಿ, ಈ ಏರಿಯಾದಲ್ಲಿ ಪೂರ್ತಿ ಇಲ್ಲಿ ಹಾಕೊಂಡು ಇವರು ಮರಳುಗಾರಿಕೆ ಮಾಡ್ತಾರೆ ಪ್ರತಿದಿನ. ನಮ್ ಕಣ್ಣಿಂದೇ ಲಾರಿಗಳು, ಇವರು ಸಂಜೆ ರಾತ್ರಿ ಶುರುವಾಗ್ತಿದ್ದಂಗೆ ಇವರು ಮರಳುಗಾರಿಕೆ ಪ್ರಾರಂಭ ಆಗುತ್ತೆ, ಬೆಳಿಗ್ಗೆ ಆಗ್ತಿದ್ದಂಗೆ ಮರಳುಗಾರಿಕೆ ನಿಲ್ಲುತ್ತೆ. ಇಲ್ಲಿ ನನ್ನ ಪ್ರಶ್ನೆ, ಇಷ್ಟು ದೊಡ್ಡ ನದಿಯಲ್ಲಿ ಇಷ್ಟೊಂದು ರಾಜಾರೋಷವಾಗಿ 30-40 ಬೋಟ್ ಹಿಡ್ಕೊಂಡು ಇವರು ಅಕ್ರಮ ಮರಳುಗಾರಿಕೆ ಮಾಡ್ತಿದ್ರೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಪೊಲೀಸರು ಏನ್ ಮಾಡ್ತಿದ್ದಾರೆ? ಜಿಲ್ಲಾಧಿಕಾರಿ ಏನ್ ಮಾಡ್ತಿದ್ದಾರೆ? ಇದೇನು ಕದ್ದು ಮುಚ್ಚಿ ಚಿಕ್ಕ ಚಿಕ್ಕದಾಗಿ ಮಾಡ್ತಿರುವಂತ ವ್ಯವಹಾರ ಅಲ್ಲ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ರಾತ್ರೋರಾತ್ರಿ ಈ ರೀತಿ ಮರಳುಗಾರಿಕೆ ಮಾಡ್ತಿದ್ದಾರೆ ಅಂತಂದ್ರೆ ಇವರಿಗೆ ಗೊತ್ತಾಗ್ತಿಲ್ಲ ಅಂತಂದ್ರೆ ಯಾರಾದ್ರೂ ನಂಬಕ್ ಸಾಧ್ಯನಾ? ಪ್ರತಿ ಬೋಟಿಗೆ 70,000 ತಿಂಗಳಲ್ಲಿ ಕೊಡ್ತಾ ಇದ್ದಾರೆ. ಯಾಕೆ ಈ ರೀತಿ ಜಿಲ್ಲಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದಾರೆ? ಜಿಲ್ಲಾಧಿಕಾರಿಗಳಿಗೆ ಸಾರ್ವಜನಿಕರು ದೂರು ಕೊಟ್ಟಿಲ್ಲ ಅಂತಲ್ಲ, ಪದೇ ಪದೇ ದೂರು ಕೊಟ್ಟರು ಕೂಡ ಜಿಲ್ಲಾಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ? ಹಾಗಾದ್ರೆ ಜಿಲ್ಲಾಧಿಕಾರಿಗಳಿಗೂ ಕೂಡ ಪಾಲು ಹೋಗುತ್ತಾ ಅನ್ನುವ ಪ್ರಶ್ನೆ ಇಲ್ಲಿ ಕೇಳಬೇಕಾಗತ್ತೆ.
ನಾವು ರಾತ್ರಿ ಇಡೀ Addur bridge, Sadur, Gurupura bridge, Adyar, Maravoor railway bridge ಹೀಗೆ ನಾನಾ ಕಡೆ ಅಕ್ರಮ ಗಣಿಗಾರಿಕೆಯ ಅಬ್ಬರವನ್ನ ಚೆಕ್ ಮಾಡ್ತಾ ಹೋದೆವು. ಕೊನೆಗೆ ಮಾಫಿಯಾದ ಅಡ್ಡಾದೊಳಗೆ ನುಗ್ಗಿಯೇ ಬಿಟ್ವಿ.
ನಾವು ಬೆಂಗಳೂರಿಂದ ಇಲ್ಲಿ ಬಂದು ಬಂದು ನಾವು ಈ ಒಂದು ಕಾರ್ಯಾಚರಣೆ ನಮ್ಗೆ ಮಾಡಕ್ಕಾಗತ್ತೆ. ಆದ್ರೆ ನಿಮ್ಗೆ ಇಲ್ಲೇ ಪಕ್ಕದಲ್ಲಿರುವಂತ ಮಂಗಳೂರಿನಿಂದ ಒಂದು ದಿನ ಬಂದು ಏನ್ ನಡೀತಾ ಇದೆ, ರಾತ್ರಿ ಬಂದು ನಿಮ್ಗೆ ಮಾಡಕ್ಕಾಗಲ್ಲ. ಯಾಕೆ ಮಾಡಕ್ಕಾಗಲ್ಲ ಅಂದ್ರೆ ನಿಮ್ಗೆ ಲಂಚದ ಹಣ ಬರ್ತಾ ಇದೆ. ನಿಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಂತೂ ಲಂಚ ತಿಂದು ತಿಂದು ಕೊಬ್ಬು ಬಿಟ್ಟಿದ್ದಾರೆ. ಅವರಿಗೆ ಇದು ಯಾವುದು ಬೇಡ. ನಮ್ಮ ಪರಿಸರ ಹಾಳಾಗ್ಲಿ, ನಮ್ಮ ನದಿ ಹಾಳಾಗ್ಲಿ, ಅಕ್ರಮವಾಗಿ ಎಷ್ಟು ಲಂಚ ಬೇಕಾದ್ರೂ ಮರಳನ್ನು ಮಾಡ್ಲಿ, ನಮ್ಗೆ ಮಾತ್ರ ತಿಂಗಳು ತಿಂಗಳು ಲಂಚ ಬರಬೇಕು. ಒಂದು ಬೋಟಿಗೆ 70,000 ಲಂಚ ಕೊಟ್ಕೊಂಡು ಈ ವ್ಯವಹಾರನ ಮಾಡ್ತಿದ್ದಾರೆ ಅಂದ್ರೆ ಇದರಲ್ಲಿರುವಂತ ಲಾಭ ಎಷ್ಟು ಅನ್ನೋದನ್ನ ನೀವೇ ಅಂದಾಜಿಸಿ.
ದಕ್ಷಿಣ ಕನ್ನಡ ಡಿಸಿಗೆ vijayatimes ಸವಾಲು.
ಜಿಲ್ಲಾಧಿಕಾರಿಗಳೇ, vijayatimes ನಿಮ್ಗೆ ಸವಾಲೊಡ್ಡುತ್ತಿದೆ. ನಾವು ರಾತ್ರಿ ಕಾರ್ಯಾಚರಣೆ ಮಾಡಿದ್ವಿ, ನಿಮ್ಗೆ ಮಾಡೋ ತಾಕತ್ತಿದ್ಯಾ?
ರಾತ್ರಿ ಹೊತ್ತು ಅಕ್ರಮ ಮರಳುಗಾರಿಕೆಯ ಕರಾಳ ಮುಖ ಕಂಡ ನಾವು ಹಗಲು ಹೊತ್ತು ಮತ್ತೆ ಒಂದಿಷ್ಟು ಸಾಕ್ಷಿ ಸಂಗ್ರಹಿಸಲು ಮುಂದಾದೆವು. ಆಗ ಬಯಲಾಯಿತು ಈ ಲಜ್ಜೆಗೆಟ್ಟ ದಂಧೆಯ ಇನ್ನಷ್ಟು ಭಯಾನಕ ರೂಪಗಳು.
ನೋಡಿ, ಲಾರಿಗಳು ಇನ್ಫಾರ್ಮೇಶನ್ ಪಾಸ್ ಆಯ್ತು, ನಾವಲ್ಲಿ ಬಂದಾಗ ಒಳ್ಳೆ ವಾಕಿ ಟಾಕಿಯಲ್ಲಿ ಇದು ಮಾಡ್ದಂಗೆ ಮಾಡ್ತಾರೆ ನೋಡಿ. ನಾವು ಬಂದ್ವಿ ಅಂತ ಇನ್ಫಾರ್ಮೇಶನ್ ಗೊತ್ತಾದ ತಕ್ಷಣ ಲೋಡ್ ಮಾಡೋದೆಲ್ಲ ಓಡ್ತಾ ಇದ್ದಾರೆ ನೋಡಿ, ಎಲ್ಲ ಓಡ್ತಾ ಇದ್ದಾರೆ.
ಪ್ರಕೃತಿ ಮಾತೆ ಮೇಲೆ ನಿರಂತರ ಅತ್ಯಾಚಾರ.
ನಾವು ಬಂದ್ವಿ ಅಂತ ಹೇಳ್ಕೊಂಡು ಬೋಟನ್ನ ಬಿಟ್ಟು ಎಲ್ಲ ಬೋಟ್ಗಳನ್ನ ಕರ್ಕೊಂಡು ಹೋಗಿ ಲಾರಿಯೂ ಹೋಯ್ತು. ಅಲ್ಲಿ ಈಗ ಎಲ್ಲ ಇದು ಮಾಡ್ತಾ ಇದ್ದಾರೆ. ಇದು ಸಾದೂರ್ ಅನ್ನೋ ಪ್ರದೇಶ. ಇಂಥ ಇಡೀ ಗುರುಪುರದ ಅಲ್ಲಲ್ಲಿ ಪಾಯಿಂಟ್ ಪಾಯಿಂಟ್ಗಳಲ್ಲಿ ಇವರು ಅಕ್ರಮ ಗಣಿಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟು ರಾಜಾರೋಷವಾಗಿ ಹಾಡ ಹಗಲೆ ಕಣ್ಣ ಮುಂದೆಯೇ ಇಷ್ಟಿಷ್ಟು ದೊಡ್ಡ ದೋಣಿಗಳನ್ನ ಹಿಡ್ಕೊಂಡು ಅಕ್ರಮ ಮರಳುಗಾರಿಕೆ ಮಾಡ್ತಿದ್ದಾರೆ ಅಂತಂದ್ರೆ ನಮ್ಮ ಅಧಿಕಾರಿಗಳಿಗೆ ಅದು ಕಾಣ್ತಾ ಇಲ್ಲ. ತಿಂಗಳು ತಿಂಗಳು ಸಂಬಳ ತಿಂದು ಜೊತೆಗೆ ಗಿಂಬಳ ತಿನ್ನೋ ಈ ಅಧಿಕಾರಿಗಳಿಗೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ?
ಈ ರೀತಿ ಹಾಡಹಗಲೇ ಅಕ್ರಮ ಮರಳು ದಂಧೆ ಮಾಡುತ್ತಿದ್ದ ಖದೀಮರ ಬೆನ್ನತ್ತಿದ vijayatimes ತಂಡವನ್ನು ದುರುಳರು ಹಗಲಲ್ಲೂ ಫಾಲೋ ಮಾಡ್ತಾನೇ ಇದ್ರು. ಆದರೆ ನಾವು ಭಯ ಬೀಳದೆ ಮುನ್ನುಗ್ಗಿದೆವು.
Vijaya Times ದಾಳಿಗೆ ಮರಳು ಮಾಫಿಯಾ ಪರಾರಿ. ನೋಡಿ, ಇದು ಎಲ್ಲ ಅಕ್ರಮ ಮರಳುಗಾರಿಕೆಗೆ ಬಳಸುವಂತ ಕಬ್ಬಿಣದ ಬೋಟುಗಳು. ನೋಡಿ, ಎಷ್ಟು ಪ್ರಮಾಣದಲ್ಲಿ ಎಷ್ಟು ರಾಜಾರೋಷವಾಗಿ ಇಲ್ಲಿ ನಿಲ್ಲಿಸಿ ಹೋಗಿದ್ದಾರೆ. ನಾವು ಯಾವಾಗ ನಿನ್ನೆ ರಾತ್ರಿಯಿಂದ ಕಾರ್ಯಾಚರಣೆ ಮಾಡಿದ್ದಕ್ಕೆ ಎಲ್ಲ ಅರ್ಧ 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 ಮರಳನ್ನ ಅಲ್ಲೇ ಬಿಟ್ಟುಕೊಂಡು ಇವತ್ತು ರಜೆ ಘೋಷಿಸಿದ್ದಾರೆ. ಯಾಕಂದ್ರೆ ನಾವಿವತ್ತು ಮತ್ತೆ ಬರ್ತೀವಿ ಅನ್ನುವಂಥದ್ದು ಅವರಿಗೆ ಗೊತ್ತಿತ್ತು. ನಾವು ಬೇರೆ ಬೇರೆ ಕಡೆ ಹೋಗಿ ರೈಡ್ ಮಾಡ್ತಿರೋದ್ರಿಂದಾಗಿ ಹಾಗೇ ಬಿಟ್ಟು ಹೋಗಿದ್ದಾರೆ. ನೋಡಿ, ಇದೊಂದು ಸಣ್ಣ ಉದಾಹರಣೆ, ಸಣ್ಣದಾಗಿ ಇವರು ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಆ ರೀತಿ ಅಲ್ಲಲ್ಲಿ ಪಕ್ಕ ಪಕ್ಕದಲ್ಲಿ ಎಲ್ಲೆಲ್ಲೋ ಬೋಟುಗಳನ್ನ ಪಾರ್ಕ್ ಮಾಡಿದ್ದಾರೆ. ಆದ್ರೆ ಈ ರೀತಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದ್ರೂ ಕೂಡ ನಮ್ಮ ಅಧಿಕಾರಿಗಳು ಲಜ್ಜೆಗೆಟ್ಟು ಲಂಚ ತಿಂದು ಹೊಟ್ಟೆ ತುಂಬಿಸ್ಕೊಂಡು ಮಲಗಿದಾರಲ್ಲ, ಛೀ ಥೂ. ನೋಡಿದ್ರಲ್ಲ ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಇಲ್ಲಿ ಮಾಫಿಯಾಗಳದ್ದೇ ಅಟ್ಟಹಾಸ. ಜಿಲ್ಲಾಡಳಿತವೇ ಈ ಮಾಫಿಯಾಗಳಿಗೆ ಸಾಥ್ ಕೊಡ್ತಿದೆ. ಇದಕ್ಕೆ ಸ್ಪಷ್ಟ ಸಾಕ್ಷಿ ಸಕ್ರಮ ಮರಳುಗಾರಿಕೆ ಮಾಡೋರು 10 ಹಲವು ಬಾರಿ ಜಂಕ್ಷನ್ಗಳಲ್ಲಿ CCTV ಹಾಕಿ, ಚೆಕ್ ಪೋಸ್ಟ್ ಹಾಕಿ ಅಂತ ಮನವಿ ಮಾಡಿದ್ರು ಜಿಲ್ಲಾಧಿಕಾರಿಗಳು ಕ್ಯಾರೆ ಅನ್ನುತ್ತಿಲ್ಲ. ಯಾಕೆ ಇಂಥ ತಾಕತ್ತೇ ಇಲ್ಲದ ಅಸಹಾಯಕ ಜಿಲ್ಲಾಡಳಿತ ಬೇಕಾ? ಛೀ ಥೂ, ನಾಚಿಕೆ ಆಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಯೊಂದು ನದಿ ಪಾತ್ರದಲ್ಲೂ ಕೂಡ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಅಕ್ರಮ ಮರಳುಗಾರಿಕೆ ನಡೀತಾ ಇದ್ರೆ ಅದನ್ನು ತಡೆಯುವಂತ ಒಬ್ಬನೇ ಒಬ್ಬನು ಇಲ್ಲಲ್ಲ ಅನ್ನುವಂಥ ನೋವು ನಮ್ಮನ್ನ ಕಾಡ್ತಾ ಇದೆ. ನಮ್ಮ ಅಮೂಲ್ಯ ಮತವನ್ನ ಪಡೆದು ಈ ನೆಲ ಜಲ ಪ್ರಕೃತಿಯನ್ನ ಸಂರಕ್ಷಣೆ ಮಾಡ್ತೀನಿ ಅಂತ ಪಣ ತೊಟ್ಟಿರುವಂತ MLA ಆಗ್ಲಿ MPಗಳಿಗೆ ಇವರಿಗೂ ತಡೆಯಕ್ಕಾಗ್ತಿಲ್ಲಲ್ಲ, ನಿಮ್ಗೂ ಧಿಕ್ಕಾರ. ಅದೇ ರೀತಿ ಲಜ್ಜೆಗೆಟ್ಟು ಲಂಚ ತಿನ್ನುವಂತ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ, ಪೊಲೀಸ್ ಇಲಾಖೆ ಪ್ರತಿಯೊಬ್ಬರಿಗೂ ಕೂಡ ಧಿಕ್ಕಾರ ಅಂತ ಹೇಳ್ತೀನಿ. ಅಷ್ಟು ಮಾತ್ರ ಅಲ್ಲ, ಸಾರ್ವಜನಿಕರಾದರೂ ಇದನ್ನು ನಿಲ್ಲಿಸಬಹುದಿತ್ತು. ಇದೇ ರೀತಿ ಈ ಅಕ್ರಮ ಮರಳುಗಾರಿಕೆ ಮುಂದುವರಿತಾ ಹೋದ್ರೆ ಮುಂದೆ ಭಾರೀ ದೊಡ್ಡ ಅಪಾಯ ಕಾದಿದೆ.
ಇದು ಈ ಹೊತ್ತಿನ ಕವರ್ ಸ್ಟೋರಿ. ಮುಂದೊಂದು ಸ್ಫೋಟಕ ಸುದ್ದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ನಿಮ್ಮ ಸುತ್ತಮುತ್ತಲೇನಾದ್ರೂ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ನಡೀತಿದ್ರೆ ನಮ್ಮನ್ನ ಸಂಪರ್ಕಿಸಿ. ಸ್ನೇಹಿತರೆ, vijayatimes ನಿರಂತರವಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾನೆ ಇರುತ್ತೆ, ಇಂಥ ಸಾಹಸವನ್ನ ಮಾಡ್ತಾನೆ ಇರುತ್ತೆ. ಅದಕ್ಕೆ ನಿಮ್ಮ ಬೆಂಬಲ ಬೇಕೇ ಬೇಕು. ನೀವಂತೂ ನಮಗೆ ನೈತಿಕವಾಗಿ ನಿರಂತರವಾಗಿ ಬೆಂಬಲ ಕೊಡ್ತಾ ಇದ್ದೀರಾ. ಅದೇ ರೀತಿ ಆರ್ಥಿಕವಾಗಿಯೂ ನಮಗೆ ಬೆಂಬಲ ಕೊಟ್ಟರೆ ಯಾರ ಮುಲಾಜಿಗೂ ಇಲ್ಲದೆ, ಯಾರ ಹಂಗೂ ಇಲ್ಲದೆ ನಾವು ಸ್ವತಂತ್ರವಾಗಿ ಜರ್ನಲಿಸಮ್ ಅನ್ನ ಮಾಡಬಹುದು. ಹಾಗಾಗಿ ದಿನಕ್ಕೆ ₹1 ಅಂದ್ರೆ ವರ್ಷಕ್ಕೆ 365 ರೂಪಾಯಿ ಕೊಟ್ಟು Vijaya Timesನ ಸಬ್ಸ್ಕ್ರೈಬರ್ ಆಗಿ. ಬದಲಾವಣೆಯ ಹಾದಿ vijaya times.